ಸಂಸತ್ ಒಳಗೆ ನುಗ್ಗಿ ಆತಂಕ ಸೃಷ್ಟಿಸಿದ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಳಿ ನಡೆಸಿದ ಮನೋರಂಜನ್ ಹಾಸನ ಮೂಲದವನು. ಹಾಸನ ಜಿಲ್ಲೆ ಅರಕಲಗೂಡಿನ ಮಲ್ಲಾಪುರ ಗ್ರಾಮದವರಾಗಿದ್ದು ನಮ್ಮ ಊರಿಗೆ ಕೆಟ್ಟ ಹೆಸರು ತಂದಿದ್ದಾನೆ, ಶಿಕ್ಷೆ ಆಗಬೇಕು. ಮನೋರಂಜನ್ ತಂದೆ ದೇವರಾಜ್ ಇಲ್ಲಿ ಜನಿಸಿದವರು. ಮನೋರಂಜನ್ಗೂ ನಮ್ಮ ಗ್ರಾಮಕ್ಕೂ ಸಂಬಂಧ ಇಲ್ಲ ಅಂತ ಅಲ್ಲಿನ ಗ್ರಾಮಸ್ಥರು ಈಗಾಗಲೇ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ, ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದು ಈ ಹುಡುಗ ನಮ್ಮೂರಿಗೆ ಯಾವ ಕಾರಣಕ್ಕೂ ಬಂದಿಲ್ಲ ಯಾವಾಗಲೂ ಕೂಡ. ಅವ್ರ ತಂದೆ ಅವ್ರ ಜಮೀನಸ್ತು ಅಂತ ಹೇಳಿದ್ದಾರೆ ಅಷ್ಟೇ ಬಿಟ್ಟರೆ ಅವ್ರ ಜಮೀನು ಲೀಸಿಗೆ ಕೊಟ್ಟಿದ್ದಾರೆ. ಲೀಸಿಗೆ ಕೊಟ್ಟ ಮೇಲೆ ಅವರು ಹದಿನೈದು ಇಪ್ಪತ್ತು ಒಮ್ಮೊಮ್ಮೆ ಬಂದು ಹೋಯ್ತವ್ರು ಅಷ್ಟೇ. ಅವರು ಅವ್ರ ಮಗ ಯಾವಾಗಲೂ ನಮ್ಮೂರಿಗೆ ಬಂದಿಲ್ಲ ಇಲ್ಲಿವರೆಗೆ. ಅವರು ಜಮೀನ್ದಾರ, ಜಮೀನು ಇರ್ಬೋದು ಅವ್ರ ತಂದೆದು, ಬಟ್ ಅವರು ಜಮೀನು ಮಾಡ್ತಾಯಿಲ್ಲ. ಅವ್ರು ಯಾವಾಗಲೂ ಬೇರೆಯವ್ರಿಗೆ ಕರ್ಕೊಂಬಂದು ಕೂಲಿ ಮಾಡಿಸೋದು, ಗುತ್ತಿಗೆ ಕೊಡೋದು, ಈ ರೀತಿ ಮಾಡ್ಕೊಂಡು ಹೋಯ್ತವ್ರೆ. ಇದು ಅವರು ಆಲ್ರೆಡಿ ನಮ್ಮೂರಲ್ಲ, ನಾವು ಹೇಳಬೇಕು ಅಂದರೆ ಅವ್ರ ತಾಯಿ ಊರು ಮಾತ್ರ ನಮ್ಮೂರು. ಅವ್ರ ತಂದೆ ಬೇರೆ ಇಲ್ಲಿಂದ ಬಂದು ಸೇರ್ಕೊಂಡು ಹಿಂದೆಯಿಂದ ಇಲ್ಲಿ ಬಂದು ದಬ್ಬಾಳಿಕೆಯನ್ನು ಮಾಡ್ಕೊಂಡಿದ್ದೀರ ನೋಡ್ಕೊಳ್ಳಿ. ಜಮೀನು ಮಾಡವ್ರೆ, ಜಮೀನು ಮಾಡಿ ಇಲ್ಲಿ ಗುತ್ತಿಗೆ ಪತ್ತಿಗೆ ಕೊಡ್ಕೊಂಡವ್ರು ಹೋಯ್ತವ್ರೆ. ಅವ್ರು ನಮ್ಮೂರ ಹೆಸರು ಹೇಳಿರೋದೇ ತಪ್ಪು.
ಹ್ಮ್ ನಿನ್ನೆ ಘಟನೆ ಬಗ್ಗೆ ಏನು ಹೇಳ್ತೀರಿ ಸರ್?
ಒಂದು ಅದು ತಪ್ಪು ಸಂಪೂರ್ಣವಾಗಿ. ನಮ್ಮ ದೇಶದ ಒಂದು ಕೀರ್ತಿ ಇದ್ದಂಗೆ ಅದು. ಸಂಸತ್ ಮೇಲೆ ದಾಳಿ ಅಲ್ಲ, ಅದ್ರ ಬಗ್ಗೆ ಮಾತನಾಡುವಷ್ಟು ಅರ್ಹತೆ ಯಾರಿಗೂ ಇರಬಾರ್ದು ನಮ್ಮ ದೇಶದ ಪ್ರಜೆಯಾಗಿ ನಾವು. ಅಲ್ಲಿಗೆ ಹೋಗಿ ಈ ಥರ ಕೆಲಸ ಮಾಡೋರು ಅಂದರೆ.
ಮಲ್ಲಾಪುರ ಗ್ರಾಮಸ್ಥರನ್ನ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ ಮಾತನಾಡಿಸಿದ್ದಾರೆ, ನೋಡೋಣ.
ನಿನ್ನೆ ಸಂಸತ್ನ ಕಲಾಪ ವೇಳೆ ಆತಂಕಕಾರಿ ಬೆಳವಣಿಗೆ ಒಂದು ನಡೆದಿತ್ತು. ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಮಲ್ಲಾಪುರ ಗ್ರಾಮದ ಮನೋರಂಜನ್ ಎಂಬ ಯುವಕ ಸಂಸತ್ಗೆ ನುಗ್ಗಿ ಆತಂಕವನ್ನು ಸೃಷ್ಟಿ ಮಾಡಿದ್ರು ಎಂಬಂತಹ ವದಂತಿ ಈಗ ಎಲ್ಲ ಕಡೆ ಹರಿದಾಡಿತ್ತು. ಆದರೆ ಇದೇ ರೀತಿಯ ಇದೇ ರೀತಿಯಲ್ಲಿ ನಾವೀಗ ಮಲ್ಲಾಪುರ ಗ್ರಾಮದಲ್ಲಿದ್ದೇವೆ. ಇಲ್ಲಿನ ಗ್ರಾಮಸ್ಥರು ಏನು ಹೇಳ್ತಾರೆ, ಮಲ್ಲಾಪುರ ಗ್ರಾಮಕ್ಕೂ ಮತ್ತು ಆ ಮನೋರಂಜನ್ ಇದ್ದಾರೆ ಏನು ಇವರಿಗೂ ಸಂಬಂಧ ಏನಿದೆ ಮತ್ತು ಇಲ್ಲಿನ ಅವರ ಕುಟುಂಬ ಯಾವ ರೀತಿಯ ಸಂಬಂಧವನ್ನು ಈ ಗ್ರಾಮದೊಂದಿಗೆ ಇಟ್ಕೊಂಡಿದ್ದಾರೆ ಮತ್ತು ಎಲ್ಲ ಮಾಹಿತಿಯನ್ನು ನಾವೀಗ ಅಲ್ಲಿನ ಗ್ರಾಮಸ್ಥರ ಜೊತೆಗೆ ತಿಳ್ಕೊಳ್ತಾ ಹೋಗೋಣ. ಸರ್, ಈಗ ಮನೋರಂಜನ್ ಎಂಬಂಥವ್ರು ನಿನ್ನೆ ಸಂಸತ್ತಿಗೆ ನುಗ್ಗಿ ಒಂದು ಆತಂಕವನ್ನು ಸೃಷ್ಟಿ ಮಾಡಿದ್ರು ಸರ್. ಮನೋರಂಜನ್ಗೂ ಮತ್ತು ಮಲ್ಲಾಪುರ ಗ್ರಾಮಕ್ಕೂ ಯಾವ ರೀತಿಯಾದ ಸಂಬಂಧ ಇದೆ ಸರ್?
ಸರ್, ಮೊದಲನೇದಾಗಿ ಹೇಳ್ಬೇಕಂದ್ರೆ ಮಲ್ಲಾಪುರ ಗ್ರಾಮದಲ್ಲಿ ಆ ಮನೋರಂಜನ್ ವ್ಯಕ್ತಿ ಅನ್ನೋ ವ್ಯಕ್ತಿನ ನೋಡೇ ಇಲ್ಲ. ಅವರಪ್ಪ ಮಾತ್ರ ಇಲ್ಲಿ ತೋಟ ಮಾಡಿಕೊಂಡು, ತೋಟ ಇದೆ, ಒಂದು ಹತ್ತು ಎಕರೆ ತೋಟ ಇದೆ ನಮ್ಮೂರಲ್ಲಿ. ಆ ತೋಟ ನೋಡಿಕೊಂಡು ವಾರಕ್ಕೊಂದು ಬಾರಿ ಎರಡು ಬಾರಿ ಹೋಗೋಗಿ ಬರ್ತಾಯಿದ್ರು. ಆ ಮನೋರಂಜನ್ ವ್ಯಕ್ತಿ ಅನ್ನೋದು ಗೊತ್ತಾಗಿರೋದು, ಆ ಮನೋರಂಜನ್ ಮಲ್ಲಾಪುರದವನು ಅಂತ ಗೊತ್ತಾಗಿರೋದು ನಿನ್ನೆ ಮಾತ್ರ. ನಮ್ಮೂರನ್ನು ಈ ಮನೋರಂಜನ್ ಅನ್ನೋದು ನಮ್ಮೂರಿಗೆ ಗೊತ್ತಾಗಿರೋದು ನಿನ್ನೆ ಮಾತ್ರ, ಇಂಥವ್ರ ಮಗ ಅಂತ. ಯಾಕೆಂದರೆ ಆ ವ್ಯಕ್ತಿ ಸುಮಾರು ಮೂವತ್ತ್ನಾಲ್ಕು ವರ್ಷ ವಯಸ್ಸಾಗಿದೆ. ಒಂದು ಬಾರಿ ಎರಡು ಬಾರಿ ಬಂದಿರ್ಬೋದೇನೋ, ಅದನ್ನೂ ನೋಡಿಲ್ಲ ನಮ್ಮೂರವರು. ಯಾಕೆಂದರೆ ಅವ್ರ ವಿದ್ಯಾಭ್ಯಾಸ, ಅವ್ರು ಹೆಚ್ಚು ಕಮ್ಮಿ ನಲ್ವತ್ತು ವರ್ಷ ಹಿಂದೆಯೇ ಊರು ಬಿಟ್ಟು ಹೋಗಿದ್ರು ಅವ್ರ ತಂದೆ. ನಮಗೆ ಗೊತ್ತಿದ್ದು ನಾವು ನಲ್ವತ್ತು ವರ್ಷ ಆಗಿದೆ ಅಂದರೆ ಅದಕ್ಕಿಂತ ಮೊದಲೇ ಹೋಗಿದ್ದಾರೆ ಅವರು, ನಮಗೆ ಗೊತ್ತಿಲ್ಲ ಅವ್ರು ಹೋಗಿರೋದು. ಆದರೂ ಅವ್ರು ನಮ್ಮೂರವರು ಅಂತ ಗೊತ್ತು. ಯಾರು ಮನ ಮನೋರಂಜನ್ ತಂದೆ ಈ ಹಿಂದೆಯೇ ಅಲ್ಲಿ ಹೋಗಿ ನೆಲೆಸಿದ್ರು. ಅವನು ವಿದ್ಯಾಭ್ಯಾಸ ಮಾಡಿಕೊಂಡು ಇದ್ದ ಅಂತ ಮಾಹಿತಿ ಇತ್ತು ನಮಗೆ. ಇವಾಗ ನೋಡಿದ್ರೆ ನಿನ್ನೆ ನಡೆದಿರೋ ಕೃತ್ಯ ತುಂಬ ಖಂಡನೀಯ. ಇದು ಪ್ರತಿಯೊಬ್ಬ ಭಾರತೀಯನೂ ಖಂಡಿಸಬೇಕಾದಂಥ ಒಂದು ವಿಚಾರ. ಈ ವಿಚಾರದಲ್ಲಿ ನಮ್ಮೂರಿನ ಹೆಸರು ಬಂದಿರೋದು ನಮಗೆ ಒಂದು ಒಂದು ರೀತಿ ದುಃಖ ತರಿಸ್ತದೆ. ಇಂಥ ಒಂದು ದಾಳಿ ಮಾಡಿದ್ದಾನೆ ಅಂದರೆ ನಾವೆಲ್ಲ ಕಡಾಖಂಡಿತವಾಗಿ ಖಂಡಿಸ್ತೀವಿ.
ಏನು ಅವ್ರ ಉದ್ದೇಶ ಏನಿರ್ಬೋದು ಸರ್? ಅಲ್ಲಿವರೆಗೂ ಹೋಗ್ಬೇಕು ಅನ್ನೋದು ಉದ್ದೇಶ ಏನಿರ್ಬೋದು
ಸರ್? ನಮ್ಗೆ ಅದು ಮಾಹಿತಿನೇ ಇಲ್ಲ, ಆ ವ್ಯಕ್ತಿನೇ ಗೊತ್ತಿಲ್ಲ ಅಂದಮೇಲೆ ಅವ್ರ ಬಗ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಿಲ್ವಲ್ಲ ಸರ್. ಆ ವ್ಯಕ್ತಿ ಬಗ್ಗೆ ನಮ್ಮೂರಲ್ಲಿ ಯಾರಿಗೂ ಗೊತ್ತಿಲ್ಲ. ಆ ವ್ಯಕ್ತಿ ಏನು ಅಂತ ನಾವು ಆ ವ್ಯಕ್ತಿ ಬಗ್ಗೆ ನಾವು ಇದುವರೆಗೂ ಆ ವ್ಯಕ್ತಿ ಮೂವತ್ತ್ನಾಲ್ಕು ವರ್ಷದ ಆಗಿದೆ ಅಂದರೆ ನಮ್ಮೂರವರು ಒಂದು ಹತ್ತು ಜನನೂ ಅವನ್ನ ವೈಯಕ್ತಿಕವಾಗಿ ಒಂದು ಸ ಒಂದು ಬಾರಿನೂ ಮಾತಾಡ್ಸಿಲ್ಲ.
ಈಗ ಗೊತ್ತಿಲ್ಲದೆ ಇದ್ರೂ ಕೂಡ ನಿಮ್ಮೂರಿಗೊಂದು ಕೆಟ್ಟ ಹೆಸರು.
ಕೆಟ್ಟ ಹೆಸರಿದೆ. ಗೊತ್ತಿಲ್ಲದೆ ಇದ್ದರೂ ಸುಧಾ ನಮ್ಮ ಹೆಸ್ರು ನಮ್ಮೂರ ಹೆಸರು ಒಂದು ಈ ಒಂದು ವಿಚಾರದಲ್ಲಿ ಬಂದಿರೋದು ನಮಗೆಲ್ಲ ದೇಶದ್ರೋಹಿ ಕೆಲಸ ಮಾಡಿರೋದ್ರಿಂದ ನಮಗೆಲ್ಲ ದುಃಖ ತರಿಸ್ತದೆ.
ಇದಿಷ್ಟು ಮಲ್ಲಾಪುರ ಗ್ರಾಮಸ್ಥರು ಹೇಳ್ತಿರ್ತಕ್ಕಂಥದ್ದು. Krishnamurthy, news eighteen Hassan.
S, ಗಮನಿಸ್ತಾ ಇದ್ದೀವಿ ಇಲ್ಲಿ ಮನೋರಂಜನ್ ಊರಂತ ಏನು ಹೇಳ್ತೀವಲ್ಲ, ಆ ಮಲ್ಲಾಪುರದ ಗ್ರಾಮಸ್ಥರು ಒಂದಿಷ್ಟು ಆಕ್ರೋಶವನ್ನ ಹೊರ ಹಾಕ್ತಿದ್ರು. ಇದು ಖಂಡನೀಯ, ನಮ್ಮೂರವರಾಗಿದ್ರು, ಒಂದಿಷ್ಟು ತಲೆ ತಗ್ಗಿಸುವಂತ ಕೆಲಸ ಮಾಡಿಬಿಟ್ರು, ಇಂಥವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅನ್ನುವಂಥ ಒಂದಿಷ್ಟು ಆಕ್ರೋಶವನ್ನ ಹೊರ ಹಾಕಿದ. ಸಂಸತ್ ಒಳಗೆ ನುಗ್ಗಿ ಆತಂಕ ಸೃಷ್ಟಿಸಿದ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂಧಿತ ಆರೋಪಿಗಳು ಕೋರ್ಟ್ಗೆ ಹಾಜರಾಗಿದ್ದಾರೆ. ಪಟಿಯಾಲ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ಪೊಲೀಸರು. ನಿನ್ನೆ ಬಂಧನ ಆಗಿತ್ತು, ಇವರೆಲ್ಲರನ್ನ ಬಂಧನ ಮಾಡಿದ್ರು. ಇವತ್ತು ಪಟಿಯಾಲ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಸಂಸತ್ತು ಒಳಗಡೆ ನುಗ್ಗಿ ಆತಂಕ ಸೃಷ್ಟಿಸಿದಂತಹ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂಧಿತ ಆರೋಪಿಗಳನ್ನ ಈಗ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಪಟಿಯಾಲ ಕೋರ್ಟ್ಗೆ ಪೊಲೀಸರು ಹಾಜರುಪಡಿಸಿದ್ದಾರೆ. ಎಸ್, ಈಗಾಗಲೇ ಸಂಸತ್ತು ಒಳಗಡೆ ನುಗ್ಗಿ ಆತಂಕ ಸೃಷ್ಟಿಸಿ ಒಂದಿಷ್ಟು ದಾಂಧಲೆ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೇಶದೆಲ್ಲೆಡೆ ಚರ್ಚೆ ಆಗ್ತಾ ಇದೆ. ಈಗ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಆ ಒಂದು ಆರೋಪಿಗಳನ್ನ ಈಗ ಪಟಿಯಾಲ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಪೊಲೀಸರು ತನಿಖೆಯನ್ನ ಮಾಡಿದ್ದಾರೆ. ನಿನ್ನೆ ಒಂದಿಷ್ಟು ವಿಚಾರಣೆಗಳನ್ನ ತೆಗೆದುಕೊಂಡಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.